ನಮಸ್ತೆ. ಸುಮಾರು ಒಂದು 5-6 ವರ್ಷದ ಹಿಂದಿನ ಮಾತು. ನಾನು ಅವಾಗ ನನ್ನ ಪದವಿ ಕೊನೆಯ ವರ್ಷದಲ್ಲಿದ್ದೆ. ಒಂದು ಗೊಂದಲ ಶುರುವಾಗ್ಬಿಟ್ಟಿತ್ತು, ಮುಂದೆ ಏನು ಓದೋದು ಅಂತ. ಮುಂದೆ ನಾನು ಸಂಸ್ಕೃತದಲ್ಲಿ MA ಮಾಡೋದು ಅನ್ನೋದು ನನಗೆ ಸ್ಪಷ್ಟವಾಗಿ ಗೊತ್ತಿತ್ತು. ಆದರೆ ಎಲ್ಲಿ MA ಮಾಡೋದು ಅಂತ, ಶೃಂಗೇರಿಯಲ್ಲಿ ರಾಷ್ಟ್ರೀಯ ಸಂಸ್ಕೃತ ಸಂಸ್ಥಾನ ಪರಿಸರದಲ್ಲಿ ಮಾಡೋದು ಅಥವಾ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಮಾಡೋದು ಅನ್ನುವಂಥ ಒಂದು ಗೊಂದಲ ಕಾಡ್ತಾ ಇತ್ತು. ಕೊನೆಗೆ ಮೈಸೂರಿಗೆ ನಾನು ಬಂದದ್ದಾಯಿತು MA ಮಾಡಲಿಕ್ಕೆ. ಕಾರಣ ಇಷ್ಟೇ, ಮೈಸೂರಲ್ಲಿ SL Bhyrappa ಇದ್ದಾರೆ ಅನ್ನೋದೊಂದು ಗೊತ್ತಿತ್ತು ನನಗೆ. ಎಷ್ಟು ಹುಚ್ಚು ಅಭಿಮಾನಿ ನಾನು ಭೈರಪ್ಪನವರ ಹುಚ್ಚು ಅಭಿಮಾನಿ ಅನ್ನೋದಕ್ಕೆ ಇದೊಂದು ನಿದರ್ಶನ. ಯಾವತ್ತಾದರೂ ಒಂದಿನ ಭೈರಪ್ಪ ಕಂಡು ಬಿಡ್ಬೋದು, ಅವ್ರನ್ನ ನೋಡ್ಬಿಡ್ಬೋದು ಅನ್ನೋ ಕಾರಣಕ್ಕೆ ಮೈಸೂರಲ್ಲಿ MA ಸೇರಿಕೊಂಡಿತ್ತು. ಅದಾದಮೇಲೆ ಸರಸ್ವತಿಪುರಮಲ್ಲಿ ಅವ್ರ ಮನೆ ಇದೆ ಅಂತ ಹುಡುಕಿ, ಅವ್ರ ಮನೆ ಯಾವುದು ಅಂತ ಹುಡುಕಿ ಕನಿಷ್ಠ ಒಂದು 15-20 ಸಾರಿ ಅವರ ಮನೆ ಹತ್ತಿರದವರೆಗೂ ಹೋಗಿದ್ದೆ. ಆದರೆ ಆ ಗೇಟ್ ತಂದು ಅವ್ರ ಮನೆ ಬಾಗಿಲು ತಟ್ಟಿ ಅವ್ರನ್ನ ಮಾತಾಡಿಸೋಷ್ಟು ಧೈರ್ಯ ಬಂದಿರಲಿಲ್ಲ ನನಗೆ, ಸಾಕಾಗಲಿಲ್ಲ. ಹಾಗೆ ನನ್ನ MAನ ಮುಗಿದೋಯ್ತು. ಒಂದು 2 ತಿಂಗಳು 3 ತಿಂಗಳ ಹಿಂದಿನ ಮಾತು. ನಾನು ಕೇದಾರನಾಥಕ್ಕೆ ಜುಲೈಲಿ ಹೋಗ್ತಾ ಇದ್ದಂಥ ಸಂದರ್ಭದಲ್ಲಿ ಅವರ ನಿರಾಕರಣೆ ಕಾದಂಬರಿನ ತೆಗೆದುಕೊಂಡು ಹೋಗಿದ್ದೆ. ಓದ್ತಾ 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 ಕೊನೆಯಲ್ಲಿ ಒಂದು ಮಾತು ತುಂಬ ತಟ್ಟುಬಿಟ್ಟಿತ್ತು. ಅಲ್ಲಿ ಕೇದಾರನಾಥದಿಂದ ಬಂದ ತಕ್ಷಣವೇ ಈ ನಿರಾಕರಣೆ ಬಗ್ಗೆ ವಿಡಿಯೋ ಮಾಡಬೇಕು ಅನ್ನೋದೊಂದು ತಲೆಯಲ್ಲಿ ಹಾಕ್ಕೊಂಡಿತ್ತು. ನನ್ನ ಸೋಂಬೇರಿತನದಿಂದ ಅದನ್ನು ಮಾಡಲಿಲ್ಲ. ಮತ್ತೆ ಒಂದು ತಿಂಗಳ ಹಿಂದೆ ಆಗಸ್ಟ್ 20ನೇ ತಾರೀಕು ಭೈರಪ್ಪನವರ ಜನ್ಮದಿನ. ಅವರ ಜನ್ಮದಿನಕ್ಕೆ ನನ್ನ ಚಾನಲ್ನಲ್ಲಿ ಈ ಸರಿನಾದರೂ ಒಂದು ವಿಡಿಯೋ ಮಾಡಲೇಬೇಕು. ಏನು ಶೀರ್ಷಿಕೆ ಅಂದರೆ ಭಗವಂತ ಬರೆದ ಮಹಾಕಾದಂಬರಿ ಭೈರಪ್ಪ ಅಂಥೇಳಿ. ಭೈರಪ್ಪ ಕಾದಂಬರಿಯಲ್ಲಿ ಬರೆಯೋದಕ್ಕೆ ತುಂಬ ಪ್ರಸಿದ್ಧರು. ಅವರ ಕಾದಂಬರಿಗಳ ಕಾರಣಕ್ಕೆ ನಾವೆಲ್ಲ ಅವರ ಅಭಿಮಾನಿಗಳು ಬಹಳಷ್ಟು ಜನ. ಭೈರಪ್ಪ ಸದಾ ಭಗವಂತ ಬರೆದ ಒಂದು ಮಹಾಕಾವ್ಯ ಅನ್ನೋದು ನನ್ನ ಒಂದು ಅನಿಸಿಕೆ. ಯಾಕಂದರೆ ಅವರ ಜೀವನ ನೋಡಿದಾಗ ಭೈರಪ್ಪ ಭಗವಂತ ಸೃಷ್ಟಿಸಿದ ಮಹಾಪಾತ್ರ ಅಂತ ನನಗೆ ಯಾವಾಗಲೂ ಅನಿಸೋದು. ಅದನ್ನು ವಿಡಿಯೋ ಮಾಡಲಿಲ್ಲ. ದುರಂತ ಅಂದರೆ ಇವತ್ತು ಭೈರಪ್ಪನವರು ತೀರ್ಕೊಂಡಿದ್ದಾರೆ. ಯಾವತ್ತಾದರೂ ಒಂದಿನ ಅವರನ್ನು ನೋಡಬೇಕು ಅಥವಾ ನೋಡ್ಬೋದು ಅನ್ನೋ ನನ್ನ ಕನಸು ಶಾಶ್ವತವಾಗಿ ಕನಸಾಗಿಯೇ ಉಳಿದಿದೆ. ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತು ಒತ್ತಡವನ್ನು ತಡ್ಕೊಳ್ಳೋಕ್ಕಾಗಲಿಲ್ಲ ನನ್ನ ಕೈಯಲ್ಲಿ ಏನಾದರೂ ಭೈರಪ್ಪನವ್ರ ಬಗ್ಗೆ ಮಾತಾಡದೇ ಇರಲಿಕ್ಕೆ. ಭೈರಪ್ಪನವರ ಕಾದಂಬರಿಗಳಿಗೆ ಲಕ್ಷಾಂತರ ಜನ ಅಭಿಮಾನಿಗಳಿದ್ದಾರೆ. ಭೈರಪ್ಪನವರು ಎಂಥ ಮಹಾನ್ ಸಾಹಿತಿ ಅನ್ನೋದಕ್ಕೆ ಒಂದೆರಡು ಉದಾಹರಣೆಗಳನ್ನ ಹೇಳಬೇಕು ಅಂದರೆ, ಭೈರಪ್ಪನವರ ಆವರಣ ಕಾದಂಬರಿಯ ವಿರುದ್ಧ ಈ ರಹಮತ್ ತರೀಕೆರೆ, ಗೌರಿ ಲಂಕೇಶ್, ಇನ್ನಿತರ ಸುಮಾರು you are Ananthamurthy, ಇಂಥ ದೊಡ್ಡ ದೊಡ್ಡ ಮಹಾ ಸಾಹಿತಿಗಳೆಲ್ಲ ಸೇರಿ ಅವರ ವಿರುದ್ಧ ಅಂಕಣಗಳನ್ನ, ಆವರಣದ ವಿರುದ್ಧದ ಅಂಕಣಗಳನ್ನ ಬರೆದು ಅದನ್ನೇ ಒಂದು ಪುಸ್ತಕ ಮಾಡಿದ್ದಾರೆ.
ನೀವು ಎಂಥ ಮಹಾನ್ ಕಾದಂಬರಿಕಾರ ಆಗಿರ್ಬೇಕು ಅಂದರೆ ನೋಡಿ, ಯೋಚನೆ ಮಾಡಿ, ನಿಮ್ಮ ಸಮಕಾಲೀನ ಬೇರೆ ಬೇರೆ ಇತರೆ ಸಾಹಿತಿಗಳೆಲ್ಲ ಒಗ್ಗಟ್ಟಾಗಿ ನಿಮ್ಮ ವಿರುದ್ಧ ಒಂದು ಕೃತಿಯನ್ನೇ ಬರೀತಾರೆ ಅಂದರೆ ನೀವೊಬ್ಬ ದಂತಕಥೆನೇ ಆಗಿರಬೇಕು, ಅದರಲ್ಲಿ ಯಾವುದೇ ಅನುಮಾನ ಏನೇ ಇಲ್ಲ. ಇನ್ನೂ ಒಂದು ವಿಷಯವನ್ನು ಹೇಳಬೇಕು ಭೈರಪ್ಪನವ್ರ ಬಗ್ಗೆ, ಎಂಥ ಮಹಾನ್ ಕಾದಂಬರಿಕಾರ ಅಂದರೆ, ಮಾಧ್ಯಮ ಮಂಥನ ಅನ್ನುವಂಥ ಒಂದು ಪುಸ್ತಕದಲ್ಲಿ ನನಗೆ ಸಿಕ್ಕ ಮಾಹಿತಿ ಪ್ರಕಾರ ಮಹಾರಾಷ್ಟ್ರದಲ್ಲಿ ಭೈರಪ್ಪನವರ ಬಗ್ಗೆ 3 ಬಾರಿ ವಿಶ್ವವಿದ್ಯಾಲಯದ ಮಟ್ಟದಲ್ಲಿ ಸೆಮಿನಾರ್ ಆಗಿದ್ದಾವೆ. ಕನ್ನಡದ ಸಾಹಿತಿ ಭೈರಪ್ಪ ಮರಾಠಿಯಲ್ಲಿ ಏನು ಬರೆಯಲ್ಲ, ಮರಾಠಿಯ ಅವರ ಅನುವಾದಗಳನ್ನು ಓದ್ಕೊಂಡು ಮರಾಠಿದವರು ಮಹಾರಾಷ್ಟ್ರದವರು ಎಷ್ಟು ಅಭಿಮಾನಿ ಆಗ್ಬಿಟ್ಟಿದ್ದಾರೆ ಅಂದರೆ, ವಿಶ್ವವಿದ್ಯಾನಿಲಯದ ಮಟ್ಟದಲ್ಲಿ 3 ಸೆಮಿನಾರ್ಗಳು, ಅದೇನು ಒಂದೊಂದು ದಿನ ಒಂದೊಂದು ಗಂಟೆದಲ್ಲ, 3-3 ದಿನ 7 ದಿನಗಳ ಕಾಲದ್ದು ಸೆಮಿನಾರ್ ಆಗಿದೆ. ಇದು ಭೈರಪ್ಪ ಯಾವ ಮಟ್ಟದ ತೂಕದ ಸಾಹಿತಿ ಅನ್ನೋದನ್ನು ಸಾಹಿತ್ಯೇತರರಿಗೆ ಅರ್ಥ ಮಾಡಿಸ್ಲಿಕ್ಕೆ 2 ಉದಾಹರಣೆಗಳು. ಸಾಹಿತ್ಯವನ್ನು ಅಧ್ಯಯನ ಮಾಡಿದವ್ರಿಗೆ, ಅದರಲ್ಲೂ ಭೈರಪ್ಪನವರ ಕೃತಿಗಳನ್ನ ಅಧ್ಯಯನ ಮಾಡಿದವ್ರಿಗೆ ಗೊತ್ತಿರುತ್ತೆ ಭೈರಪ್ಪನವನ ಬಗ್ಗೆ ನಾವು ಎಷ್ಟೇ ಹೇಳಿದ್ರು ಕಡಿಮೆನೆ, ಅವ್ರನ್ನ ಹಿಡಿದಿಡೋಕ್ಕಾಗಲ್ಲ. ಆದರೂ ನಮ್ಮದೊಂದು ಹುಂಬತನ, ಹೆಂಗಾದ್ರೂ ಮಾಡಿ ಭೈರಪ್ಪ ಅವರು ಹಾಗೆ ಹೀಗೆ ಹಾಗೆ ಹೀಗೆ ಅಂತ ಹೇಳಿ ನಮ್ಮ ಚಪಲವನ್ನು ತೀರಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀವಿ. ಆ ಮಟ್ಟದ ಒಂದು ಸೆಳೆತ ಭೈರಪ್ಪ ಅಂದರೆ ಭೈರಪ್ಪನವರ ಅಭಿಮಾನಿಗಳಿಗೆ. ನಾನು ಅವರ ಕೃತಿಗಳ ಬಗ್ಗೆ ಮಾತಾಡಲಿಕ್ಕೆ ಈ ವಿಡಿಯೋ ಮಾಡ್ತಾ ಇರೋದಲ್ಲ. ನನಗೆ ವೈಯಕ್ತಿಕವಾಗಿ ಭೈರಪ್ಪ ಅಂದರೆ ತುಂಬ ದೊಡ್ಡ ಪ್ರೇರಣೆ. ಭೈರಪ್ಪನವರು ಯಾವ ಮಟ್ಟಕ್ಕೆ ಪ್ರೇರಣೆ ಅಂದರೆ ಹೇಳಲಿಕ್ಕಾಗಲ್ಲ. ಬಹುಶಃ ಭೈರಪ್ಪನವರ ಭಿತ್ತಿಯನ್ನು ಓದದೆ ಹೋಗಿದ್ರೆ ನಾನು ಯಾವತ್ತೂ ಆತ್ಮಹತ್ಯೆ ಮಾಡಿಕೊಂಡು ಹೋಗ್ಬಿಡ್ಬೋದಾಗಿತ್ತೇನು. ಆ ಮಟ್ಟದ ಏನು ಒತ್ತಡಗಳ ನೋವುಗಳನ್ನ ತುಂಬ ದೊಡ್ಡದೇನಲ್ಲ, ನನಗೆ ಅದು ದೊಡ್ಡದನ್ನಿಸ್ತಾ ಇತ್ತು. ಆದರೆ ಭೈರಪ್ಪನವರ ಭಿತ್ತಿಯನ್ನು ಓದಿದ್ರಿಂದ ಪ್ರತಿ ಸಾರಿನೂ ನನಗೆ ಜೀವನದಲ್ಲಿ ಹತಾಶೆ ಉಂಡಾಗಲೂ ಏನು ಭೈರಪ್ಪನವ್ರಿಗಿಂತ ಜಾಸ್ತಿ ಕಷ್ಟ ಅನುಭವಿಸಿದೀಯಾ ನೀನು ಅಂತ ಪ್ರಶ್ನೆ ಹೇಳ್ತಾ ಇತ್ತು ನನ್ನೊಳಗಿನ ಒಂದು ಆಳದ ಬುದ್ಧಿಯಿಂದ. ಅಷ್ಟು ಕಷ್ಟವನ್ನು ಅನುಭವಿಸಿದ್ದಾರೆ. ಹಾಗಾಗಿ ನನಗೆ ಭೈರಪ್ಪ ಅಂದರೆ ತುಂಬ ದೊಡ್ಡ ಪ್ರೇರಣೆ. ಅದಕ್ಕೆ ಒಂದು 2 ಉದಾಹರಣೆಗಳನ್ನು ಹೇಳಬೇಕು ಅಂದರೆ, ಭೈರಪ್ಪ ಹುಟ್ಟಿದ್ದು 1931ರಲ್ಲಿ ಆಗಸ್ಟ್ 20ನೇ ತಾರೀಕು. ಅವರು ಹುಟ್ಟಿದ್ದು ಸಂತೇಶ್ವರ ಅಂತ ಹೇಳ್ಬಿಟ್ಟು ಹಾಸನ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಊರು. ಅವರ ತಂದೆ ಲಿಂಗಣ್ಣಯ್ಯ, ತಾಯಿ ಗೌರಮ್ಮ ಅಂತ ಹೇಳ್ಬಿಟ್ಟು. ತಂದೆ ಮಹಾನ್ ಶುದ್ಧ ಸೋಂಬೇರಿಯಾಗಿರ್ತಾರೆ. ಇವ್ರ ಮನೆಗೆ ಶಾನುಭೋಗಿಕೆ ಇರುತ್ತೆ. ಆದರೆ ಇವ್ರ ತಂದೆ ಏನು ಆ ಶಾನುಭೋಗಿಕೆ ಮಾಡ್ತಾ ಇರಲ್ಲ. ಇವರ ತಾಯಿ ಗೌರಮ್ಮ 1930ರಲ್ಲಿ ತಾವು ಸ್ವತಃ ಮಹಿಳೆಯಾಗಿದ್ದರೂ ಕೂಡ ಓದು ಬರಹವನ್ನು ಕಲ್ತಿದ್ದವರು, ಶಾನುಭೋಗಿಕೆ ಮಾಡಿ ಮನೆಯನ್ನ ನಡೆಸ್ಕೊಂಡು ಹೋಗ್ತಾ ಇರ್ತಾರೆ. ಬದುಕು ಎಂಥ ಅನಿರೀಕ್ಷಿತ ತಿರುವುಗಳನ್ನ ತಂದು ಕೊಟ್ಬಿಡುತ್ತೆ ಅಂದರೆ, ಭೈರಪ್ಪನವ್ರಿಗಿನ್ನ ದೊಡ್ಡವರು ಇಬ್ಬರು ಇರ್ತಾರೆ, ಅವರ ತಾಯಿ, ಅವರ ಅಕ್ಕ ಮತ್ತು ಅವರ ಅಣ್ಣ. ಅಕ್ಕನ ಹೆಸರು ಸುಬ್ಬಲಕ್ಷ್ಮಿ ಹೀಗೇನೋ ಇರುತ್ತೆ, ಅಣ್ಣ ರಾಮಣ್ಣ ಅಂತ ಹೇಳ್ಬಿಟ್ಟು. ಆಗೆಲ್ಲ ಪ್ಲೇಗ್ ಬರ್ತಾ ಇರುತ್ತೆ. ಆಗಿನ ಪ್ಲೇಗಿನ ಔಷಧಿ ಕಂಡು ಹಿಡ್ದಿರಲಿಲ್ಲ. ಪ್ಲೇಗ್ ಬಂದಾಗ ಊರಿಗೆ ಊರೇ ಊರು ಬಿಟ್ಟು ಊರು ಹೊರಗಡೆ ಬದುಕ್ತಾ ಇರುತ್ತೆ ಕೆಲವೊಂದಿಷ್ಟು ದಿನ. ಆದರೆ ಒಂದು ಸಾರಿ ಪ್ಲೇಗ್ ಬಂದಾಗ ಮಾತ್ರ ಇವರ ಅಕ್ಕ ತೀರ್ಕೊಂಡ್ಬಿಟ್ಟಿರ್ತಾರೆ. ಅವ್ರನ್ನ ಶವ ಸಂಸ್ಕಾರ ಮಾಡಿ ಬರ್ತಾರೆ, ಇವರ ಅಣ್ಣ ತೀರ್ಕೊಂಡ್ಬಿಟ್ಟಿರ್ತಾರೆ.
ಇವ್ರ ಅಣ್ಣನನ್ನು ಅವತ್ತೇ ಹೋಗಿ ಶವ ಸಂಸ್ಕಾರ ಮಾಡಿಬಿಡ್ತಾರೆ. ಇವ್ರಿಗೂ ಪ್ಲೇಗ್ ಆಗ್ಬಿಟ್ಟಿರುತ್ತೆ. ಇವ್ರ ತಾಯಿ ಆ ಊರಲ್ಲಿ ಒಬ್ರು ಸನ್ಯಾಸಿ ಇರ್ತಾರೆ, ಜಂಗಮಯ್ಯ ಅಂತ ಹೇಳ್ಬಿಟ್ಟು. ಭೈರಪ್ಪನವ್ರನ್ನ ಅವ್ರಿಗೆ ಕೊಟ್ಬಿಡ್ತಾರೆ. ಹೋಗಿ ತಗೊಂಡೋಗಿ ಅವ್ರ ಮಡಿಲಲ್ಲಿ ಹಾಕಿ, ಜಂಗಮ್ರೆ ಈ ಮಗು ನಾನು ನಿಮಗೆ ಕೊಡ್ತಾ ಇದ್ದೀನಿ, ಉಳಿದ್ರೆ ಇದು ಬದುಕಳ್ಳಿ ಎಲ್ಲಾದರೂ, ಇಲ್ಲಾಂದ್ರೆ ಅದ್ರ ಕರ್ಮ ಅಂತ ಹೇಳಿ ಬಿಟ್ಬಿಟ್ಟಿರ್ತಾರೆ. ಭೈರಪ್ಪ ಹೇಗೋ ಉಳಿದು ಬಿಡ್ತಾರೆ. ಇಂಥ ಒಂದು 2-3 ಘಟನೆ ಬರುತ್ತೆ ಅವರ ಜೀವನದಲ್ಲಿ. ಭೈರಪ್ಪ ಹೋಗ್ಬಿಡ್ಬೇಕಾಗಿತ್ತು, ಆದ್ರೆ ಅವರು ಹೆಂಗೋ ಕಷ್ಟಪಟ್ಟು ಉಳ್ಕೊಂಡ್ಬಿಡ್ತಾರೆ. ಭಗವಂತ ಆವಾಗವಾಗ ರಕ್ಷಿಸ್ತಾ ಇರ್ತಾನೆ. ಅದಕ್ಕೆ ನನಗೆ ಅನ್ಸೋದು ಭಗವಂತ ಬರೆದ ಮಹಾಕಾದಂಬರಿ ಭೈರಪ್ಪ. ಇದಾದ ನಂತರ ಇವ್ರನ್ನ ಇವರ ಮಾವ, ಸೋದರ ಮಾವ, ಇವರ ತಾಯಿಯ ಅಣ್ಣನ ಊರಲ್ಲಿ ಓದ್ಲಿಕ್ಕೆ ಬಿಟ್ಟಿರ್ತಾರೆ. ಇನ್ನೊಂದ್ಸರಿ ಪ್ಲೇಗ್ ಬಂದು ಇವರ ತಾಯಿ ಸಹ ತೀರ್ಕೊಂಡು ಹೋಗ್ಬಿಡ್ತಾರೆ. ಎಂಥ ದುರ್ವಿಧಿ ಅಂದ್ರೆ ಇವರ ತಾಯಿಯ ಶವ ಸಂಸ್ಕಾರಕ್ಕೂ ಸಹ ಇವ್ರಿಗೆ ಕರ್ಕೊಂಡು ಹೋಗೋದೇ ಇಲ್ಲ. ಇವ್ರ ತಾಯಿಯನ್ನ ಕೊನೆಗೆ ನೋಡೋ ಭಾಗ್ಯನೇ ಸಿಗಲ್ಲ ಭೈರಪ್ಪನವ್ರು. ಪ್ಲೇಗ್ ಆದ ಜಾಗಕ್ಕೆ ಮಕ್ಕಳು ಹೋದ್ರೆ ಅವ್ರಿಗೂ ಬಂದು ತೀರ್ಕೊಂಡು ಬಿಟ್ಟಾರು ಅಂತ ಹೇಳಿ ಇವ್ರನ್ನ ಇಲ್ಲೇ ಬಿಟ್ಟು ಇವರ ಸಂಬಂಧಿಕರು ಮಾತ್ರ, ಇವರ ಅಣ್ಣ, ಇವರ ಸೋದರ ಮಾವ ಇವರೆಲ್ಲ ಹೋಗಿ ಬಂದಿರ್ತಾರೆ. 3 ದಿನ ಆದ್ಮೇಲೆ ಗೊತ್ತಾಗುತ್ತೆ ಭೈರಪ್ಪನಿಗೆ ಎಷ್ಟು ಕಾಡಿಸ್ಬಿಟ್ಟಿತ್ತು ಅಂದ್ರೆ ಆ ಘಟನೆ. ಅದರಲ್ಲೂ ಇದನ್ನ ಇವರು ಕಾದಂಬರಿಯ ರೀತಿಯಲ್ಲಿ ಗೃಹಭಂಗ ಅಂತ ಒಂದು ಕಾದಂಬರಿ ಬರೆದಿದ್ದಾರೆ. ಇದರಲ್ಲಿ ವಿಶ್ವ ಅನ್ನೋ ಒಂದು ಪಾತ್ರವನ್ನ ಸೃಷ್ಟಿ ಮಾಡಿದ್ದಾರೆ, ಅದೇ ಭೈರಪ್ಪ. ಸೊ ಆ ಪಾತ್ರದ ಮೂಲಕ ಭೈರಪ್ಪ ತಮ್ಮ ಏನು ಮನಸ್ಸಿಗೆ ಆಗಿ ಏನು ಅನ್ಸಿತ್ತು ಅದನ್ನೆಲ್ಲ ವ್ಯಕ್ತಪಡಿಸಿದಾರಲ್ವಾ. ಅಯ್ಯಪ್ಪ, ಎಂಥ ಕ್ರೂರ ದುರ್ವಿಧಿ ಇದು ಅನ್ಸ್ಬಿಡುತ್ತೆ. ಇಷ್ಟೇ ಸಾಲದು ಅನ್ನೋದಕ್ಕೆ ಇನ್ನೂ ಮುಂದಕ್ಕೆ ಹೋಗುತ್ತೆ. ಬಹುಶಃ ಯಾವ ಕಲ್ಪನೆಗೂ ಹೊಳೆಯಲಾರ್ದಂಥ ಬೀಭತ್ಸ ಘಟನೆಗಳು ನಡೆಯೋದು ಅಂದರೆ, ಮುಂದೆ ಇವರು ಹಾಗೂ ಹೀಗೂ ಮಾಡಿ ಇವ್ರ ಮಾವ ತುಂಬ ಹಿಂಸೆ ಕೊಡ್ತಾ ಇರ್ತಾನೆ. ಇವ್ರ ಮಾವನ ಮನೆಯನ್ನು ಬಿಟ್ಟು ಬೇರೆ ಊರಲ್ಲಿ ಹೋಗಿ ಬೇರೆ ಬೇರೆ, ಆವಾಗ ವಾರಾನ್ನ ಅಂತ ಒಂದು ಪದ್ಧತಿ ಇರುತ್ತೆ. ಅಂದರೆ ಒಂದು ವಾರ ಒಂದಿನ ಒಬ್ಬರ ಮನೆಯಲ್ಲಿ ಊಟ ಮಾಡೋದು, ಇನ್ನೊಂದು ವಾರ ಇನ್ನೊಬ್ಬರ ಮನೆಯಲ್ಲಿ ಊಟ ಮಾಡಿ, ಈಗ ವಾರ ಅನ್ನವನ್ನು ಮಾಡ್ಕೊಂಡು ಅಧ್ಯಯನವನ್ನು ಮಾಡಿಕೊಂಡು ಭೈರಪ್ಪನವರು ಓದ್ತಾ ಇರ್ತಾರೆ. ಒಂದು ದಿನ ಇವ್ರಿಗೆ ಓದ್ತಿರ್ಬೇಕಾದ್ರೆ ಒಂದು ಅಂಚೆ ಬರುತ್ತೆ. ಅಂಚೆ ಅಂದರೆ ಒಬ್ರು ತಂತಿ ಕಳ್ಸೋದು ಅಂತ ಹೇಳ್ತಾ ಇದ್ರು. ಆವಾಗ ಬಂದು ಒಬ್ರು ಹೇಳ್ತಾರೆ, ಭೈರಪ್ಪ ಅಂದರೆ ನೀವೇನ್ರಿ, ನಿಮಗೆ ತಂತಿ ಬಂದ ಸುದ್ದಿ ಬಂದಿದೆ, ನಿಮ್ಮ ತಮ್ಮ ತೀರ್ಕೊಂಡಿದ್ದಾನಂತೆ, ಹೋಗ್ಬೇಕಂತೆ ಅಂತ ಹೇಳಿ. ಭೈರಪ್ಪ ಒಂದು ಸೈಕಲನ್ನು ತಗೊಂಡು ತಮ್ಮ ಊರಿಗೆ ಹೋಗ್ತಾರೆ. ಇವ್ರ ಅಜ್ಜಿ ಅಷ್ಟೊತ್ತಿಗಾಗಲೇ ಇವರ ತಾಯಿ ತೀರ್ ಹೋಗಿರ್ತಾರೆ. ಇವರ ಒಬ್ಬ ತಮ್ಮ ಕೃಷ್ಣಮೂರ್ತಿ ಅಂತೇಳಿ, ಇನ್ನೊಬ್ಬ ತಂಗಿ ಲಲಿತೆ ಅಂತ ಹೇಳಿ ಇದ್ರು. ಅವರಿಬ್ಬರು ಮಾತ್ರ ಇರ್ತಾರೆ. ಈಗ ಇವ್ರ ಅಜ್ಜಿ ಒಬ್ರು ಇರ್ತಾರೆ. ಇವ್ರ ಅಜ್ಜಿ ಊರವ್ರನ್ನೆಲ್ಲ ತುಂಬ ಕೆಟ್ಟ ಕೆಟ್ಟ ಮಾತಿಂದ ಬೈತಾ ಇರೋದ್ರಿಂದ, ಸದಾ ಹೊಲಸು ಹೊಲಸು ಮಾತಾಡ್ತಾ ಇರೋದ್ರಿಂದ ಯಾರು ಇವ್ರ ಮನೆ ಹತ್ರನೇ ಬರ್ತಾ ಇರಲ್ಲ. ಆ ಕೃಷ್ಣಮೂರ್ತಿ ಸತ್ತೋಗಿರ್ತಾನೆ ಇವ್ರ ತಮ್ಮ. ಯಾರೋ 1-2 ದಿವಸ ಏನೋ ಆಗಿರುತ್ತೆ, ಶವ ಸಂಸ್ಕಾರ ಕೂಡ ಆಗಿರಲ್ಲ. ಇವ್ರು ಹೋಗಿ ನೋಡ್ತಾರೆ, ಹೆಣ ಸೆಟದು ಬಿಟ್ಟಿರುತ್ತೆ. ನೀವು ಹೆಣವನ್ನು, ಶವವನ್ನು ಯಾರಾದರೂ ನೇರವಾಗಿ ನೋಡಿದ್ರೆ ಗೊತ್ತಿರುತ್ತೆ, ಅದು ಸತ್ತ ತಕ್ಷಣನೇ ಒಂದು ಅರ್ಧ ಗಂಟೆ 1 ಗಂಟೆ ಒಳಗಡೆ ಅದರ ಕಾಲುಗಳನ್ನು ಮಡಿಸ್ತಾರೆ. ಏನಕ್ಕಂದ್ರೆ ಆಮೇಲೆ ಮಡಿಸ್ಲಿಕ್ಕಾಗಲ್ಲ ಸೆಟ್ಕೊಂಡ್ಬಿಟ್ರೆ ಅಂತ ಹೇಳಿ.
ಯಾರು ಊರು ಜನ ಕೂಡ ಇವ್ರ ಹತ್ರ ಬಂದಿರಲ್ಲ, ವಾಸನೆ ಬರ್ಲಿಕ್ಕೆ ಶುರುವಾಗ್ಬಿಟ್ಟಿರುತ್ತೆ. ಇವ್ರ ಅಜ್ಜಿ ಆದರೂ ಅಲ್ಲೂ ಕುತ್ಕೊಂಡು ಅವಾಗಲೂ ಬೈತಾ ಇರುತ್ತೆ, ಯಾರು ಬಂದಿರಲ್ಲ ಹಾಗೆ ಅಂತ. ಸೊ ಇವರು ಊರಲ್ಲಿ ಒಬ್ಬ ಕರಡಿ ಅಂತ ಕೆಳ ಸಮುದಾಯದ ಒಬ್ಬ ವ್ಯಕ್ತಿ ಬರ್ತಾರೆ. ಭೈರಪ್ಪ ಅವ್ರನ್ನ ತುಂಬ ಕೃತಜ್ಞತೆಯಿಂದ ಸ್ಮರಿಸ್ಕೊಂಡಿದ್ದಾರೆ. ಇವರು ತಮ್ಮ ತಮ್ಮನ ಹೆಣವನ್ನ ಸ್ವತಃ ಒಂದು ಹೆಗಲ ಮೇಲೆ ಹೊತ್ಕೊಂಡು, ಒಂದು ಕೈಯಲ್ಲಿ ಬೆಂಕಿಯನ್ನ ಹಿಡ್ಕೊಂಡು ಸ್ಮಶಾನಕ್ಕೆ ಇವರ ತಮ್ಮನ ಶವನ ತಾವೇ ಸ್ವತಃ ಹೊತ್ಕೊಂಡು ಹೋಗ್ತಾರೆ. ಎಂಥ ದಾರುಣ ಬದುಕು, ಯಾರು ಇರಲ್ಲ. ಆ ಕರಡಿ ಅಂತ ಏನೊಬ್ಬ ವ್ಯಕ್ತಿ ಇರ್ತಾನಲ್ಲ, ಯಾರನ್ನ ಇವರು ಕೆಳ ಸಮುದಾಯವರು ಅಂತ ದೂರ ಇಡ್ತಿರ್ತಾರಲ್ಲ, ಆ ಕರಡಿ ಒಂದಿಷ್ಟು ಕಟ್ಟಿಗೆ ತಂದು ಒಂದು ಚಿತೆಯ ರೀತಿಯಲ್ಲಿ ರೆಡಿ ಮಾಡಿರ್ತಾರೆ. ಒಬ್ಬರೇ ತಮ್ಮನ ಶವವನ್ನು ಹೊತ್ತುಕೊಂಡು ಹೋಗಿ ಆ ಚಿತೆಯ ಮೇಲಿಟ್ಟು ಆ ಕರಡಿ ಹೇಳಿದಂಥ ಒಂದಿಷ್ಟು ಸಂಪ್ರದಾಯಗಳನ್ನು ಮಾಡಿ ಆ ತಮ್ಮನ ಶವಕ್ಕೆ ಬೆಂಕಿಯನ್ನಿಟ್ಟು ವಾಪಸ್ ಬರ್ತಾರೆ. ಮನುಷ್ಯ ಕೆಲವೊಂದ್ಸರಿ ಎಂಥ ನೀಚ ಮಟ್ಟಕ್ಕೆ ಇಳಿದು ಬಿಡ್ತಾನೆ ಅಂದರೆ, ಭೈರಪ್ಪನವರು ಹುಟ್ಟಿದಾಗ ಇವರ ಊರಿನಲ್ಲಿ ಒಬ್ಬ ಸಂಪಮ್ಮ ಅಂತ ಒಬ್ಬ ಸ್ತ್ರೀ ಇರ್ತಾಳೆ. ಆಕೆಯ ಗಂಡನ ಹೆಸರು ಏನೋ ಇದೆ, ನೆನಪಿಲ್ಲ ನನಗೆ. ಅವರು ಇವರ ಜಾತಿಸ್ತಾರೆ. ಅವ್ರಿಗೆ ಬಾಣಂತಿ ಸನ್ನಿ ಅಂತ ಬಂದ್ಬಿಟ್ಟಿರುತ್ತೆ. ಕೆಲವೊಬ್ರಿಗೆ ಗೊತ್ತಿರುತ್ತೆ ಬಾಣಂತಿ ಸನ್ನಿ ಅಂದರೆ ಅವರು ಹುಚ್ಚರ ಥರ ಆಡ್ತಾ ಇರ್ತಾರೆ, ಮಕ್ಕಳನ್ನ ಜೋಪಾನ ಮಾಡ್ತಾ ಇರ್ತಾರೆ. ಆ ಸಂಪಮ್ಮನ ಮಗುವನ್ನ ಈ ಭೈರಪ್ಪನವರ ತಾಯಿ ಗೌರಮ್ಮ ಎದೆ ಹಾಲು ಕುಡಿಸಿ ದೊಡ್ಡದು ಮಾಡಿರ್ತಾಳೆ. ಅವ್ರು ಹೇಳ್ತಾ ಇದ್ರಂತೆ ಭೈರಪ್ಪನವರ ತಾಯಿ, ನನಗೆ ಅವಳಿ ಜವಳಿ ಆಗಿದ್ರೆ ಹೇಗೆ ನೋಡ್ಕೊಂತ ಇದ್ದಿಲ್ವ ಅಂತ ಹೇಳಿ ಒಂದು ಮನೆಗೆ ಭೈರಪ್ಪನನ್ನ, ಒಂದು ಮನೆಗೆ ಆ ಇನ್ನೊಬ್ಬ ಆತನ ಹೆಸರು ರಂಗಣ್ಣ ಅಂತ ಹೆಸರಿಟ್ಟಿರ್ತಾರೆ. ಆ ಹುಡುಗನನ್ನ ಜೋಪಾನ ಮಾಡಿರ್ತಾಳೆ. ಅವ್ರ ತಾಯಿ ಆ ಸಂಪಮ್ಮ ಹೇಳ್ತಾ ಇರ್ತಾರಂತೆ ಚಿಕ್ಕವರಿದ್ದಾಗ, ಗೌರಮ್ಮ ನಿಮ್ಮ ಮಗಂದು ಅರ್ಧ ಪಾಲು ಹಾಲು ಕಿತ್ಕೊಳ್ತಾ ಇದ್ದೀನಿ, ನಮ್ಮ ರಂಗಣ್ಣ ದೊಡ್ಡಾತಾದ್ಮೇಲೆ ಇದನ್ನೆಲ್ಲ ಹೇಳಿನೇ ಬೆಳೆಸ್ತೀನಿ ಅವನಿಗೆ, ನಿಮ್ಮ ಮಗನಿಗೆ ಯಾವಾಗಲೂ ಕೃತಜ್ಞತೆಯಿಂದ ಇರೋ ಥರ ಅಂತ ಹೇಳಿ. ಈಗ ಏನಾದರೂ ಈ ತಮ್ಮನ ಸಾವಾಗಿತ್ತಲ್ವ, ಹೀಗೆ ಯಾರಾದರೂ ಸಾವಾದರೆ ಜಾತ್ಯಸ್ಥರು ಆವತ್ತಿನ ದಿವಸ ಆ ಸಾವಾದ ಮನೆಗೆ ಒಂದಿಷ್ಟು ಅಡುಗೆಯನ್ನು ತಂದು ಕೊಡೋದು, ಊಟವನ್ನು ತಂದು ಕೊಡೋದು ಸಂಪ್ರದಾಯ. ಯಾಕಂದ್ರೆ ಅವತ್ತು ಅವ್ರು ದುಃಖದಲ್ಲಿ ಇರ್ತಾರೆ, ಅವ್ರು ಅಡುಗೆ ಮಾಡ್ಕೊಳ್ಳಲ್ಲ ಅಂತ ಹೇಳಿ. ಇವರು ಭೈರಪ್ಪನವರು ಬೇರೆ ಊರಲ್ಲಿ ಓದ್ತಾ ಇರ್ತಾರೆ, ಬಂದಿರ್ತಾರೆ. ಈ ಸಂಪಮ್ಮನವ್ರ ಮನೆಗೆ ಹೋಗಿರ್ತಾರೆ, ಒಂದಿಷ್ಟು ಜೋಳವನ್ನು ಹಿಟ್ಟನ್ನು ಇಸ್ಕೊಂಬರೋಣ ಅಂತ ಹೇಳಿ. ಯಾರು ಊಟ ತಂದು ಕೊಟ್ಟಿರಲ್ಲ. ಅವ್ರ ಗಂಡ ಏನಿರ್ತಾರಲ್ಲ ಸಂಪಮ್ಮನವ್ರ ಗಂಡ, ಅವರೊಂದಿಷ್ಟು ಜೋಳವನ್ನು ಯಾವುದೋ ಧಾನ್ಯವನ್ನು ನನಗೆ ಸರಿಯಾಗಿ ನೆನಪಿಲ್ಲ ಹಾಕ್ಕೊಂಡು ಕೊಡ್ಲಿಕ್ಕೆ ಬರ್ತಾರೆ. ಅವ್ರ ಹೆಂಡತಿ ಬಂದು ಜಗಳ ಮಾಡ್ಬಿಡ್ತಾರೆ, ಈಗ ಇಷ್ಟಕ್ಕೊಂದು ಅವ್ರಿಗೆಲ್ಲ ಏನಕ್ಕೆ ಕೊಡಬೇಕು ಅಂತ ಹೇಳಿ ಅದನ್ನ ಕಸ್ಕೊಂಡು ಹೋಗಿ ಹಾಕ್ಬಿಡ್ತಾರೆ. ಅವ್ರ ಪತಿ ಅಳ್ತಾ ಬರ್ತಾರೆ, ಒಂಥರ ಅಳು ಮುಖದಲ್ಲಿ ಬಂದ್ಬಿಟ್ಟು, ಏನು ಮಾಡ್ಲೋ ನಾನು, ಏನು ಮಾಡ್ಲೋ, ಇವಳು ಒಂದಿಷ್ಟು ಜೋಳ ಕೊಡ್ಲಿಕ್ಕೂ ಬಿಡ್ತಾ ಇಲ್ಲ, ನಿಮಗೆ ಧಾನ್ಯವನ್ನು ಕೊಡ್ಲಿಕ್ಕೂ ಬಿಡಲ್ಲ ಅಂತ ಹೇಳಿ. ಭೈರಪ್ಪ ಏನು ಹೇಳ್ಬೇಕಂತ ಭೈರಪ್ಪಂಗೂ ಗೊತ್ತಾಗಲ್ಲ, ವಾಪಸ್ ಬಂದ್ಬಿಡ್ತಾರೆ. ಇಂಥ ದಾರುಣವಾದ ಬಾಲ್ಯ ಭೈರಪ್ಪನವರು. ಆಮೇಲೆ ಅವ್ರು ಮೈಸೂರಲ್ಲಿ ಬಂದು ಓದಬೇಕಾದ್ರೆ ಫೀಸ್ ಕಟ್ಲಿಕ್ಕೆ ಮಾಡೋ ಕಷ್ಟ, ಇವ್ರ ತಂದೆ ಮಾಡೋ ಎಡವಟ್ಟುಗಳು, ಅಯ್ಯೋ ಒಂದಲ್ಲ ಎರಡು, ಸೊ ಈ ಎಲ್ಲ ಇಂಥ ದಾರುಣ ಕಲ್ಪನೆಗೂ ಮೀರಿದ ವಾಸ್ತವ ಇದು. ಇಂಥ ಕಷ್ಟದಲ್ಲಿ ಬೆಳೆದಂಥ ಭೈರಪ್ಪ ಹೇಗೋ ಮಾಡಿ ಆನರ್ಸ್ ಮಾಡಿ MA ಮಾಡಿ, ಅದಾದಮೇಲೆ ಹುಬ್ಬಳ್ಳಿಯಲ್ಲಿ ಅವರು ತಮ್ಮ ಪ್ರಾಧ್ಯಾಪಕರಾಗಿ ತಮ್ಮ ವೃತ್ತಿಯನ್ನು ಆರಂಭಿಸ್ತಾರೆ. ಅಲ್ಲಿಂದ ವಲ್ಲಭನಗರಕ್ಕೆ ವಿಶ್ವವಿದ್ಯಾನಿಲಯಕ್ಕೆ ಹೋಗ್ತಾರೆ. ತತ್ವಶಾಸ್ತ್ರದಲ್ಲಿ MA ಮಾಡಿದ್ದು ಭೈರಪ್ಪನವರು, ನಿಮಗೆ ಗೊತ್ತಿಲ್ಲ ಅಂದ್ರೆ ಫಿಲಾಸಫಿ. ಅಲ್ಲಿ ಒಂದು 6 ವರ್ಷ ಆದಮೇಲೆ ಅಲ್ಲೂ ಹಲವಾರು ತಾರತಮ್ಯಗಳು, ತೊಂದರೆಗಳನ್ನ ಕೊಡ್ತಾರೆ. ಅಲ್ಲಿಂದ ದೆಹಲಿಗೆ ಬರ್ತಾರೆ. ದೆಹಲಿಯಲ್ಲಿ ಒಂದು 4 ವರ್ಷ ಇರ್ತಾರೆ NCERTಯಲ್ಲಿ. ಅಲ್ಲಿಂದ ಕೊನೆಗೆ 1972ರಲ್ಲಿ ಮತ್ತೆ ಕರ್ನಾಟಕಕ್ಕೆ ಮರಳಿ ಬರ್ತಾರೆ. ಅಲ್ಲಿಂದ ಮೈಸೂರಲ್ಲಿ ಏನು ಪ್ರಾದೇಶಿಕ ಶಿಕ್ಷಣ ಕೇಂದ್ರ ಅಂತ ಒಂದಿದೆ, ಮೈಸೂರು ವಿಶ್ವವಿದ್ಯಾಲಯದ ಪಕ್ಕದಲ್ಲೇ ಇದೆ. ಅಲ್ಲಿನೇ ಸುಮಾರು ವರ್ಷ ಕೆಲಸ ಮಾಡಿ 1991ರಲ್ಲಿ ಭೈರಪ್ಪ ಅವರು ನಿವೃತ್ತರಾಗ್ತಾರೆ. ಮಹಾನ್ ಕಾದಂಬರಿಗಳನ್ನ ಬರೆದಿದ್ದಾರೆ. ಅವರ ಆವರಣ ಕಾದಂಬರಿ 60ಕ್ಕೂ ಹೆಚ್ಚು ಮುದ್ರಣಗಳನ್ನ ಕಂಡಿದೆ. ದೇಶ ವಿದೇಶಗಳಲ್ಲಿ ಬೇಡಿಕೆ ಇದೆ. ನಾನು ಹೇಳ್ದಂಗೆ ಭಾರತೀಯ ಬಹುತೇಕ ಭಾಷೆಗಳ ಏನು ಜನರಿಗೆ ಪರಿಚಯ ಇರುವ ಕನ್ನಡದ ಅಪರೂಪದ ಸಾಹಿತಿ. ಇವರ ಕೃತಿಗಳ ಬಗ್ಗೆ, ಅದರ ವಿಶೇಷತೆ ಬಗ್ಗೆ ಮತ್ತೆ ಯಾವತ್ತಾದರೂ ಮಾತಾಡೋಣ. ನನಗೆ ಆ ಕಾದಂಬರಿಗಳು ಕೊಟ್ಟ ಪ್ರೇರಣೆ, ನೀಡಿದ ರಂಜನೆಗಿನ್ನ ಅವರ ಬದುಕು ಇದೆ ಅಲ್ವಾ, ಅದರಲ್ಲೂ ಆ ಬಾಲ್ಯದ ಕಷ್ಟಗಳನ್ನೆಲ್ಲ ಎದುರಿಸಿ ಅವರು ಎದ್ದು ನಿಂತಂಥ ರೀತಿ, ಅದಾದಮೇಲೆ ಈ ನವೋದಯ ಸಾಹಿತಿಗಳು ಇವ್ರ ವಿರುದ್ಧ ಆರಂಭಿಸಿದ ಅಪಪ್ರಚಾರಗಳು ಎಷ್ಟರ ಮಟ್ಟಿಗೆ ಅಂದರೆ ಇವರ ಕಾದಂಬರಿಯ ಪ್ರಸಿದ್ಧಿಯನ್ನು ತಡ್ಕೊಂಡಾರ್ದೆ ಇವರ ಮನೆ ಮೇಲೆ ಒಂದು 3 ತಿಂಗಳ ಕಾಲ ನಿರಂತರವಾಗಿ ಕಲ್ಲು ಎಸೆಯೋದು, ರಾತ್ರಿ ಇವರು ಮಲಗಿದಾಗ ಬಂದ್ಬಿಟ್ಟು ಕಲ್ಲು ಹೊಡೆಯೋದು, ಈ ಥರದ ಘಟನೆ ಒಂದು 3 ತಿಂಗಳು ನಡೆಯುತ್ತೆ. ಅಷ್ಟು ಪರಮ ನೀಚ ಏನು ಜನರು ನಮ್ಮ ಕರ್ನಾಟಕದಲ್ಲಿ ಇದ್ರು ಅಂತ ಹೇಳ್ಬೋದು. ಇವರು ಬರೀ ಪ್ರಸಿದ್ಧಿಯನ್ನು ತಡ್ಕೊಂಡ್ಲಾರ್ದೇನೆ. ಇವತ್ತಿಗೂ ಬಿಡಿ ಸುಮಾರಷ್ಟು ಸಾಹಿತಿಗಳಿಗೆ ಭೈರಪ್ಪನವರ ಪ್ರಸಿದ್ಧಿಯನ್ನು ಗಳಿಸ್ಲಿಕ್ಕಾಗಲಿಲ್ಲ, ಅವರಷ್ಟು ಜನರನ್ನು ತಲುಪಕ್ಕಾಗಲಿಲ್ಲ ಅನ್ನೋ ಕಾರಣಕ್ಕೆ ಸುಮಾರಷ್ಟು ಏನು ಅದರ ಬಗ್ಗೆ ತಕರಾರು ಮಾಡೋದು, ಅವ್ರು ಹಾಗೆ ಹೀಗೆ ಏನೇನೋ ಬರೀತಾರೆ, ಏನೇನೋ ಹೇಳ್ತಾರೆ. ಗಣೇಶರು ಒಂದು ಸಾರಿ ಹೇಳಿದ್ರು, ನಾನೇಕೆ ಬರೆಯುತ್ತೇನೆ ಅನ್ನೋದು ಭೈರಪ್ಪನವರ ಒಂದು ಪುಸ್ತಕ. ಅದಕ್ಕೊಂದು ಕೋಡ್ ಕೊಟ್ಟರೆ ನಾನೇಕೆ ಬರೆಯುತ್ತೇನೆ ಅನ್ನೋದಕ್ಕೆ ಬಕ್ಕೆ ಕೋಡ್ ಕೊಟ್ಟರೆ ಜೆ ಆಗುತ್ತೆ, ನಾನೇಕೆ ಜರಿಯುತ್ತೇನೆ, ಈ ಕೋಡ್ ಬಂದಿರೋರೆ ಉದ್ದಟ ತಂದವರೇ ಜರಿಯೋದು ಅಂತ ಹೇಳ್ಬಿಟ್ಟು. ಇನ್ನೊಮ್ಮೆ ಆ ಭೈರಪ್ಪ ಒಂದು ಸಂದರ್ಶನದಲ್ಲಿ ಹೇಳಿದ್ರು, ನಿಮ್ಮ ಏನು ವಿಮರ್ಶೆಗಳು ತುಂಬ ಕೀಳು ವಿಮರ್ಶೆಗಳನ್ನು ಬರೀತಾರೆ ನಿಮ್ಮ ಕಾದಂಬರಿ ಬಗ್ಗೆ, ಅದನ್ನ ಹೇಗೆ ಸ್ವೀಕರಿಸ್ತೀರಿ ಅಂದಾಗ, ನಾನು ಸೃಜನಶೀಲತೆ ಪ್ರಥಮ ದರ್ಜೆದು, ಸೃಷ್ಟಿ ಮಾಡೋದು ಫಸ್ಟ್ ಅವರದು, ಆಮೇಲೆ ಈ ವಿಮರ್ಶೆಯನ್ನು ನಾನು ದ್ವಿತೀಯ ದರ್ಜೆದು ಅಂತ ಸಹ ಕರೆಯಲ್ಲ, ತೃತೀಯ ದರ್ಜೆದು ಅಂತ ಕರಿತೀನಿ, ಅವ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ ಅಂತ ಹೇಳಿದ್ರು. ನಾನು ಅದನ್ನ ಯಾವಾಗಲೂ ಜೀವನದಲ್ಲಿ ನಾನು ಅದನ್ನ ಹಂಗೆ ಎರವಲು ತಗೊಂಬಿಟ್ಟೆ. ಅತಿಯಾಗಿ ಯಾರಾದರೂ ನಮ್ಮ ಬಗ್ಗೆ ಕಟುವಾಗಿ ಮಾತನಾಡ್ತಾರೆ ಅಂದರೆ ಇದನ್ನೆಲ್ಲ ಮಾಡೋರು ಯಾರಂದರೆ ತೃತೀಯ ದರ್ಜೆ, ಥರ್ಡ್ ಕ್ಲಾಸ್ ಪೀಪಲ್ಸ್. ಇಂಗ್ಲೀಷ್ನಲ್ಲಿ ಅದು ಚಂದ ಹೊಂದುತ್ತೆ. ಥರ್ಡ್ ಕ್ಲಾಸ್ ಪೀಪಲ್ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಅನ್ನುವಂಥದ್ದು. ಅದಕ್ಕೆ ಹೇಳಿದ್ದು, ಭೈರಪ್ಪನವರು ಯಾವಾಗಲೂ ಜೀವನದಲ್ಲಿ ಕಷ್ಟ ಬಂದಾಗೆಲ್ಲ, ಏನಾದರೂ ನೋವಾದಾಗಲೆಲ್ಲ, ಏನು ಭೈರಪ್ಪನವ್ರಿಗಿನ ಜಾಸ್ತಿ ಕಷ್ಟನೇ ನಿನಗೆ ಅಂತ ನನ್ನನ್ನೇ ನಾನು ಪ್ರಶ್ನೆ ಮಾಡ್ಕೊಳ್ತಾ ಇದ್ದೆ. ಅಷ್ಟೊಂದು ಧೈರ್ಯವನ್ನು ಕೊಡ್ತಾ ಇದ್ದಂಥವ್ರು. ಇದು ಅತಿರೇಕ ಅನ್ಸ್ಬೋದು ಕೆಲವೊಬ್ಬರಿಗೆ. ಬಹುಶಃ ನನ್ನ ಅತ್ಯಂತ ಇಬ್ಬರು ಆಪ್ತ ಮಿತ್ರರು, ಅಂತರಂಗದ ಮಿತ್ರರು, ನಾನೀಗ ಬದುಕಲ್ಲಿ ಹತಾಶೆ ಆದಾಗ ಪ್ರೇರಣೆಯನ್ನು ಕೊಟ್ಟವರು, ಅಥವಾ ನಾನು ಹೋಗಿ ಯಾರ ಜೊತೆನಾದರೂ ಮಾತಾಡ್ತೀನಿ ಅಂದರೆ ಒಂದು DVG ಅವರ ಮಂಕುತಿಮ್ಮನ ಕಗ್ಗ, ಇನ್ನೊಂದು ಭೈರಪ್ಪನವರ ಭಿತ್ತಿ. ತುಂಬ ಅಂದರೆ ತುಂಬ ಪ್ರೇರಣೆಯನ್ನು ಕೊಟ್ಟಂಥದ್ದು. DVG ನಂತರ ನಾನು ಹುಟ್ಟೋದಕ್ಕಿಂತ ಮೊದಲೇ ಅವ್ರು ಹೋಗ್ಬಿಟ್ಟಿದ್ರು. ಹಾಗಾಗಿ ನಂಗೆ ಯಾವತ್ತೂ DVG ನೋಡಿಲ್ಲ ಅನ್ನೋವಂಥ ಕೊರಗು ಅತಿಯಾಗಿ ಕಾಡಿದ್ದಿಲ್ಲ. ಆದರೆ ಭೈರಪ್ಪನವ್ರನ್ನ ಯಾವತ್ತಾದ್ರೂ ಒಂದಿನ ನೋಡ್ತೀನಿ, ಮಾತಾಡಿಸ್ತೀನಿ ಅನ್ನೋ ತುಂಬ ಆಸೆ ಇತ್ತು. ಬಟ್ ಅವರ ಭಿತ್ತಿ ಇಲ್ಲದೆ ಹೋದರೆ ಅಂತೂ ಬದುಕನ್ನು ನಾನು ಎಲ್ಲಿವರೆಗೂ ಬದುಕಲ್ಲಿ ಬರೋದು ಅಸಾಧ್ಯದ ಮಾತಾಗಿತ್ತು. ಅದು ಮಾತ್ರ ಸತ್ಯ. ಅವರ ಭಿತ್ತಿಯ ಪ್ರೇರಣೆಯಿಂದಲೇ ಆ ಮಟ್ಟದ ಕಷ್ಟಗಳು ಬರದೇ ಹೋದರೂ ನನಗೆ ದೊಡ್ಡದು ಅನ್ಸೋಂಥ, ನನ್ನ ಮಟ್ಟಕ್ಕೆ ದೊಡ್ಡದು ಅಂತ ಅನ್ಸೋಂಥ ಸುಮಾರಷ್ಟು ಕಷ್ಟಗಳು ಈ ಬದುಕಲ್ಲಿ ಕಷ್ಟ ಸಂಘರ್ಷ ಅಂತ ಎರಡು ಇರ್ತವೆ. ಕಷ್ಟಗಳು ಹೊರಗಿಂದ ಬರ್ತವೆ, ಅವನ್ನ ಎದುರಿಸ್ಬೋದು ಹೆಂಗೋ. ಸಂಘರ್ಷಗಳಂತ ಬರ್ತವೆ, ಅವು ಇನ್ನೂ ಆ ಮನುಷ್ಯನನ್ನು ಒಳಗೊಳಗೆ ಇರಿದು ನಮ್ಮನ್ನೇ ಇಬ್ಬಾಗ ಮಾಡಿ ಸಾಯಿಸ್ಬಿಡುವಂಥ ಘಟನೆಗಳು. ಈ ಕಷ್ಟ ಸಂಘರ್ಷಗಳ ಎರಡೂ ಭೈರಪ್ಪ ತೀವ್ರವಾಗಿ ಅನುಭವಿಸಿದವರು. ಸೊ ಅವನ್ನೆಲ್ಲ ಎದುರಿಸಿ ಬದುಕನ್ನು ಕಟ್ಕೊಂಡಿದ್ರಿಂದ ನನಗೆ ಅದು ಪ್ರೇರಣೆ ಆಗ್ತಾ ಇತ್ತು ಪ್ರತಿ ಹಂತದಲ್ಲೂ. ಇನ್ಮೇಲೆ ಭೈರಪ್ಪನು ಇಷ್ಟು ದಿವಸ ನಾನೇನು ಅವ್ರನ್ನ ಪ್ರತಿದಿನ ಹೋಗಿ ನೋಡ್ತಾ ಇದ್ದಿಲ್ಲ ಅಥವಾ ಯಾವತ್ತೂ ಮಾತಾಡ್ಸಿದ್ದಿಲ್ಲ. ಆದರೂ ಎಲ್ಲೋ ಒಂದು ಕಡೆ ಮೂಲೆಯಲ್ಲಿ ಒಂದು ಇರ್ತಿತ್ತಲ್ವ, ಭೈರಪ್ಪನವ್ರು ಇದ್ದಾರೆ, ಭೈರಪ್ಪನವ್ರು ಇದ್ದಾರೆ ಅನ್ನೋದು. ಅದು ಕೊಂಡಿನೂ ಕತ್ತರಿಸಿ ಏನೂ ಮಾಡೋಕ್ಕಾಗಲ್ಲ. ಆದರೆ ಅವ್ರ ಪುಸ್ತಕಗಳಂತೂ ಇದೆ. ನಿನ್ನೆ ತಾನೇ ಅವರ ಭಿತ್ತಿಯನ್ನು ಓದ್ತಾ ಇದ್ದೆ ಮತ್ತೊಮ್ಮೆ. ಭಿತ್ತಿಯಲ್ಲಿ ಭೈರಪ್ಪ ಯಾವತ್ತೂ ಭಿತ್ತಿಯಾಗಿ ನಮ್ಮ ಜೊತೆಯಲ್ಲಿ ಜೀವಂತವಾಗಿದ್ದೇ ಇರ್ತಾರೆ. ನೋಡಿ, ನಿಮ್ಗೆ ಯಾರಿಗಾದ್ರೂ ಹತಾಶೆ ಏನಾದರೂ ಬದುಕಲ್ಲಿ ನಿಮ್ಗೆ ಏನಾದ್ರು ತುಂಬ ಕಷ್ಟ ಇದೆ ಅಥವಾ ತುಂಬ ತಾರತಮ್ಯ ಆಗ್ಬಿಡಿದೆ ನಿಮ್ಮ ಜೊತೆಯಲ್ಲಿ ಏನಾರು ಅನಿಸಿದ್ರೆ ಭಿತ್ತಿಯನ್ನು ಓದಿ, ದೇವರಾಣಿ ಹೇಳ್ತೀನಿ, ನಿಮ್ಗೆ ಆ ಭಾವನೆ ಉಳಿಯಲ್ಲ. ಅಯ್ಯೋ, ಇಷ್ಟು ಕಷ್ಟ, ಇಷ್ಟು ತಾರತಮ್ಯ, ಇಷ್ಟು ಸಂಘರ್ಷಗಳನ್ನು ಎದುರಿಸಿದ ಮನುಷ್ಯನೇ ಇಷ್ಟು ದೊಡ್ಡದಾಗಿ ಬದುಕಿ ವಿಶಾಲವಾಗಿ ಮನಸ್ಸನ್ನು ವಿಶಾಲಗೊಳಿಸ್ಕೋಬೇಕಾದ್ರೆ ನಾವ್ಯಾಕೆ ಇಷ್ಟು ಕುಬ್ಜರಾಗಿರ್ಬೇಕು ಅನ್ಸುತ್ತೆ. ಒಂದ್ಸಾರಿ ಶತಾವಧಾನಿ ರಾ ಗಣೇಶ್ ಅವರು ಲಾಕ್ಡೌನ್ ಟೈಮಲ್ಲಿ ಅವರ ಭಿತ್ತಿಯನ್ನು ಓದ್ತಾ ಇರ್ತಾರೆ. ನಾನು ಹೇಳಿದ್ನಲ್ವ, ಅವರ ತಮ್ಮನ ಶವವನ್ನು ತಾವೇ ಸ್ವತಃ ಹೊತ್ಕೊಂಡು ಹೋಗಿ ಅಗ್ನಿ ಕಾರ್ಯನ ಚಿತೆಗೆ ಬೆಂಕಿ ಹಚ್ಚಿ ಬರ್ತಾರೆ ಅಂತ ಹೇಳಿ. ಆ ಸನ್ನಿವೇಶನ ಓದ್ಬೇಕಾದ್ರೆ ರಾ ಗಣೇಶ್ ಅವ್ರಿಗೂ ಅಳು ತಡ್ಕೊಳಕ್ಕಾಗಲ್ಲ, ಅಳು ಬಂದ್ಬಿಡುತ್ತೆ. ಅಳ್ತಾ ಅಳ್ತಾ ಭೈರಪ್ಪನವ್ರಿಗೆ ಫೋನ್ ಮಾಡಿರ್ತಾರೆ, ನಿಮ್ಮ ಭಿತ್ತಿಯನ್ನು ಮತ್ತೆ ಓದ್ಕೊಳ್ತಾ ಇದ್ದೆ, ನಿಮ್ಮ ತಮ್ಮನ ಸಾವಿನ ಸನ್ನಿವೇಶನ ನೋಡಿ ಅಳು ತಡ್ಕೊಳಕ್ಕಾಗಲಿಲ್ಲ, ನಮಗೇ ಇಷ್ಟೊಂದು ಆಗ್ತಾದೆ, ನಿಮಗೆ ಹೆಂಗಾಗಿರ್ಬೇಡ ಅಂತ ಹೇಳಿದಾಗ ಭೈರಪ್ಪನವರು ಅವನ್ನೆಲ್ಲ ದಾಟಿ ಬಂದಾಯಿತು ಆ ನೋವುಗಳನ್ನು, ಅದಕ್ಕೆ ಇರೋದು ಅಂತ ಹೇಳಿರ್ತಾರೆ. ಆ ಮಟ್ಟದ ನೋವುಗಳನ್ನ ದಾಟಿ ಭೈರಪ್ಪ ಬದುಕಿರ್ಬೇಕಾದ್ರೆ ನಮಗೆ ನಮ್ಮ ಕಷ್ಟಗಳೆಲ್ಲ ತುಂಬ ಚಿಕ್ಕದು ಅನ್ಸ್ಬಿಡುತ್ತೆ. ಮತ್ತೆ ಇನ್ನೊಮ್ಮೆ ಯಾವತ್ತಾದರೂ ಭೈರಪ್ಪನವರ ಬಗ್ಗೆ, ಅವರ ಕೃತಿಗಳ ಬಗ್ಗೆ ಬೇರೆ ಬೇರೆ ವಿಚಾರಗಳೇನಾದರೂ ಹೇಳಬೇಕು ಅಂತ ಸುಮಾರಷ್ಟಿದೆ, ಹೇಳ್ತೀನಿ. ಇವತ್ತು ಯಾಕೋ ನನ್ನನ್ನು ಬಹುತೇಕ ಅತಿಯಾಗಿ ಕಾಡಿದ ಆಗಲಿಕ್ಕೆ ಅಂದರೆ ಭೈರಪ್ಪನವರಾಗಲಿಕ್ಕೆ, ಇನ್ನು ಯಾವ ಸಂಬಂಧಿಕರು ಯಾರದ್ದಷ್ಟು ಕಾಡಿದ್ದಿಲ್ಲ. ಭೈರಪ್ಪ ಹೇಳ್ದಂಗೆ ಅಂತರಂಗದ ಮಿತ್ರ. ಖಂಡಿತವಾಗ್ಲೂ ಅವ್ರ ಆತ್ಮಕ್ಕೆ ಶಾಂತಿ ಸಿಕ್ಕೇ ಸಿಗುತ್ತೆ. ಅದೆಲ್ಲ ಮುಂದಿನ ಬದುಕಿನ ವಿಚಾರ, ನಮ್ಗೆ ಯಾಕೆ ಎಷ್ಟು ಹೇಳಬೇಕಾ, ಏನು ಹೇಳಬೇಕು, ನಾನು ಏನು ಹೇಳಬೇಕು ಅನ್ನೋದನ್ನು ಯೋಚನೆ ಮಾಡ್ಕೊಂಡಿರಲಿಲ್ಲ. ಅಲ್ಲಿ ಭೈರಪ್ಪನವ್ರ ಬಗ್ಗೆ ಮಾತಾಡಬೇಕು ಅಂತ ಅನಿಸ್ತಾ ಇತ್ತು. ಅವರ ಕೃತಿಗಳನ್ನ ಯಾರು ಅಧ್ಯಯನ ಮಾಡಿಲ್ಲ ಅಂದರೆ ಅಧ್ಯಯನ ಮಾಡಿ, ವಿಶೇಷವಾಗಿ ಅವರ ಭಿತ್ತಿಯನ್ನು. ನನಗೊಂದು ಸುಮಾರು ಹಿಂದೆನೂ ಒಂದು ಕಲ್ಪನೆ ಬಂದಿತ್ತು. ಭಿತ್ತಿ ತುಂಬ ದೊಡ್ಡ ಪುಸ್ತಕ, 612-13 ಪುಟಗಳಿರ್ತಕ್ಕಂಥ ಪುಸ್ತಕ. ಅದನ್ನು ಇಡಿಯಾಗಿ ಓದೋಕ್ಕಾಗದಿದ್ದರೆ ಈ ವಿದ್ಯಾರ್ಥಿಗಳಿಗೋಸ್ಕರ, ಪ್ರೇರಣೆಗೋಸ್ಕರ ಅವರ ಈ ಎದುರಿಸಿದ ಕಷ್ಟಗಳನ್ನು ಮತ್ತು ಸಂಘರ್ಷಗಳ ಅಧ್ಯಾಯಗಳನ್ನೆಲ್ಲ ಆಯ್ದು ಒಂದು ಚಿಕ್ಕ ಒಂದು ಪುಸ್ತಕ ಮಾಡಬೇಕು, 50ರಿಂದ 100 ಪುಟದ್ದು. ಹಾಗೇನೆ ಒಂದು 100 ಕಗ್ಗಗಳನ್ನು ಆಯ್ಕೆ ಮಾಡಿ, ಜೀವನಕ್ಕೆ ಪ್ರೇರಣೆ ಕೊಡ್ತಕ್ಕಂಥ ಕಗ್ಗಗಳನ್ನು ಆಯ್ಕೆ ಮಾಡಿ ಅವೆರಡನ್ನೂ ಒಂದು ಪುಸ್ತಕ ಮಾಡಿ ಪ್ರತಿಯೊಬ್ಬ ಕನ್ನಡಿಗನ ಮನೆಯಲ್ಲೂ ಅದು ಇದ್ದರೆ ಇರಲಿಕ್ಕೆ ಯೋಗ್ಯವಾದಂತಹ ವಿಚಾರಗಳದು ಅಂತ. ಆ ಮಟ್ಟಿನ ಪ್ರೇರಣೆ ನನಗೆ ಭೈರಪ್ಪನವರ ಭಿತ್ತಿಯನ್ನು. ನನಗೆ ಗೊತ್ತು, ಸುಮಾರಷ್ಟು ಪದೇ ಪದೇ ಮಾತುಗಳನ್ನು ಹೇಳಿಬಿಟ್ಟಿದ್ದೀನಿ, ದ್ವಿರುಕ್ತಿಯಾಗಿದೆ, ಪುನರುಕ್ತಿಯಾಗಿದೆ. ಅಪ್ಪಿತಪ್ಪಿ ಯಾರಾದರೂ ಇಲ್ಲಿವರೆಗೂ ಕೇಳಿದರೆ ಧನ್ಯವಾದಗಳು.